ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾವು ಮೆಣಸಿನ್ಕಾಯಿ ಆರಿಸ್ತಾ ಇದ್ದೀವಿ. ಯಾವ ರೀತಿ ಆರಿಸ್ತಾ ಇದ್ದೀವಿ ಮತ್ತು ಆರಿಸ್ಬೇಕಾದ್ರೆ ಏನನ್ನು ನಾವು ಗಮನದಲ್ಲಿಟ್ಕೊಂಡು ಆರಿಸ್ಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು 5531 ಮೊದಲೇ ನಾವು ಆರಿಸ್ತಾ ಇದ್ವಿ. ನಾವು ಮೊದಲೇ ಹೇಳಿದ್ದೆ ಅರಿಬೇಕಾದ್ರೆ 5531 ಸ್ವಲ್ಪ ಒಂದು ಅರ್ಧಕ್ಕಿಂತ ಜಾಸ್ತಿನೇ ಮಚ್ಚೆ ಇದೆ, ಒಂದು ಅರ್ಧ ಅಂತ ನಾವು ಅಂದ್ಕೊಂಡಿದ್ವಿ ಅರಿಬೇಕಾದ್ರೆ. ಬಟ್ ಹಾಕಿದ ತಕ್ಷಣ ಕೂಡ ಚೇಂಜ್ ಆಗುತ್ತೆ. ಇದು ನಮ್ಮ ಗಮನದಲ್ಲಿರಬೇಕು. ಯಾಕಂದರೆ ಈಗ ಇಬ್ಬನಿ ಇರೋ ಸಿಚುವೇಷನಲ್ಲಿ ನಾವು ಹರಿದ ಮೇಲೆ ಕೂಡ ಮಚ್ಚೆ ಆಗೋ ಚಾನ್ಸಸ್ಸು ಒಂದು 50% ಜಾಸ್ತಿ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಒಂದು ಅರ್ಧ ನಾವು ಒಂದು 2.75 ಟಾಕ್ರಿ ಹಂಗಾಗಿತ್ತು, ಒಂದು ಅರ್ಧ ಒಂದೂವರೆ ಟಾಕ್ರಿ ನಾವು ಕೇಡ್ಗಾಯಿ ಸಿಗ್ತಾವಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ನಾವು ಇಲ್ಲಿ ಆರಿಸ್ಬೇಕಾದ್ರೆ ಮತ್ತೆ ಒಂದು 2-3 ದಿನ ಆಯ್ತಲ್ಲ, ಹರಿದ ಮೇಲೆ ಒಣಗಿದಾವಲ್ಲ, ಒಣಗಿದ ಮೇಲೆ ಈಗ ಆರಿಸ್ಬೇಕಾದ್ರೆ ಬಂದು ನೋಡಿದಾಗ ನಮಗೆ ಏನು ಅನ್ನಿಸ್ತಂದರೆ ಇಲ್ಲಿ ನಾವು ಒಳ್ಳೆ ಕಾಯಿನ ಮಾತ್ರ ಆರಿಸ್ಬೇಕು ಅಂತ ಸಿಚುವೇಶನ್ ಬಂದಿತ್ತು. ಯಾಕಂದರೆ ನೋಡಿ, ನಾವು ಪ್ರತಿ ಸಲ ಈಗ ನಾವು ಅದೇ ರುದ್ರ ಬ್ಯಾಡಿಗೆ ಸ್ವಲ್ಪ ಕಡಿಮೆ ಮಚ್ಚಿರೋದ್ರಿಂದ ಅಲ್ಲಿ ಕೇಡ್ಗಾಯಿನ ಮಾತ್ರ ಆರಿಸ್ತಾ ಇದ್ವಿ, ಓಕೆನಾ? ಅದನ್ನು ಕೂಡ ತೋರಿಸ್ತೀನಿ. ಅಂಥ ಸಿಚುವೇಶನಲ್ಲಿ ಈಗ ಏನಾಗಿಬಿಟ್ಟದೆ ಅಂದರೆ ಕಾಯಿ ಪೂರ್ತಿ ಕೇಡಾಗಿರೋದ್ರಿಂದ ಒಳ್ಳೆ ಕಾಯಿನ ಮಾತ್ರ ಅದರಲ್ಲಿ ಆರಿಸಿ ಸಪ್ರೇಟ್ ಆಗ್ತಾ ಇದೀವಿ. ಅಂದರೆ ಜಾಸ್ತಿ ಕೇಡುಗಾಯಿ ಇದಾವಂತ ಒಂದು ನಮ್ದು ಅರ್ಥ ನಾನು ಹೇಳೋದು, ಓಕೆನಾ? ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಒಂದು 0.75%, ಒಂದು 75ರಿಂದ 80 ಭಾಗನೇ ನಮಗೆ ಕೇಡುಗಾಯಿ ಸಿಕ್ಕಿರೋದ್ರಿಂದ ನಾವು ಒಂದು 20% ಒಳ್ಳೆ ಕಾಯಿನ ಮಾತ್ರ ಆರ್ಸೋಕ್ಕೆ ಸಾಧ್ಯ ಆಗಿದೆ. ನಾವು ಈ 2 ಎಕರೆಗೆ ಅರ್ದಿದ್ದೀವಲ್ಲ, ಅರದ್ಮೇಲೆ ಈಗ ನಮ್ಮ ಆರಿಸಿದ ಮೇಲೆ ನಮ್ಮ ಗಮನಕ್ಕೆ ಬಂದಿರೋದೇನೆಂದರೆ ಒಂದು 4ರಿಂದ 5-6 ಕ್ವಿಂಟಲ್ ಮಾತ್ರ ಒಳ್ಳೆವು ಸಿಗ್ತವೆ, ಇನ್ನು ಉಳ್ಕಿದ್ವೆಲ್ಲ ಕೇಡುಗಾಯಿ, ಓಕೆನಾ? ಯಾವುದು 5531 ಸೀಡ್ಸು. ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ರುದ್ರ ಬ್ಯಾಡಿಗೆ, ಓಕೆನಾ? ರುದ್ರ ಬ್ಯಾಡಿಗೆನ ಸಪ್ರೇಟ್ ಹಾಕಿದ್ವಿ ಮತ್ತು 5531 ಸಪ್ರೇಟ್ ಹಾಕಿದ್ವಿ. ಇದುವರೆಗೂ ನೋಡಿದ್ದು ನೀವು 5531 ಸೀಡ್ಸು, ಈಗ ಪ್ರಸ್ತುತ ನೋಡ್ತಾ ಇರೋದು ನೀವು ರುದ್ರ ಬ್ಯಾಡಿಗೆ, ಓಕೆನಾ? ಈ ರುದ್ರ ಬ್ಯಾಡಿಗೆಲಿ ಕೇಡುಗಾಯಿ ಮಾತ್ರ ಕಡಿಮೆ ಇದೆ, ಒಂದು 20% ಕೇಡುಗಾಯಿ ಇದೆ, ಇನ್ನು 80% ಒಳ್ಳೆ ಕಾಯಿ ಇದೆ. ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ವಿ ಅಂದರೆ ಕೇಡ್ಗಾಯಿ ಮಾತ್ರ ಆರಿಸ್ತಾ ಇದ್ವಿ, ಓಕೆನಾ? ಈ ಬಾಜು ಮಾಡಿದ ತಕ್ಷಣ ಕೇಡ್ಗಾಯಿನ ಮಾತ್ರ ಆರಿಸ್ತಾ ಇದೀವಿ. ಹಾಗಾದರೆ 5531ನಲ್ಲಿ ನಾವು ಒಳ್ಳೆ ಕಾಯಿನ ಆರಿಸಿದ್ದೀವಿ, ಯಾಕಂದರೆ ಅಲ್ಲಿ ಕೇಡ್ಗಾಯಿ ಜಾಸ್ತಿ ಇತ್ತು, ಓಕೆನಾ? ಇಲ್ಲೇನು ಮಾಡಿದ್ದೀವಿ, ರುದ್ರ ಬ್ಯಾಡಗಿಲಿ ಕೇಡ್ಗಾಯಿನ ಆರಿಸ್ತಾ ಇದ್ದೀವಿ, ಒಳ್ಳೆ ಕಾಯಿ ಜಾಸ್ತಿ ಇದೆ, ಓಕೆನಾ? ರುದ್ರ ಬ್ಯಾಡಗಿನೇ 2 ಎಕರೆ ಅರ್ದಿದ್ವಿ, ಒಂದು 2.5 ಟ್ರಾಕ್ಟ್ರ್ ಕೂಡ ಇದು ಕೂಡ ಅಷ್ಟೇ ಆಗಿದೆ. ಸೊ ಇಂಥ ಸಿಚುವೇಶನ್ ಆಗಿ ನಮಗೆ ಏನಂದ್ರೆ ಒಂದು ಇಲ್ಲಿ ಆರಿಸಿದ ತಕ್ಷಣ ನಮಗೆ ಗೊತ್ತಾಗಿದ್ದೇನೆಂದರೆ ಒಂದು 3ರಿಂದ 4 ಕ್ವಿಂಟಲ್ ಕೇಡುಗಾಯಿ ಸಿಗ್ತವೆ. ಇನ್ನು ಒಂದು ಹತ್ತಿರ ಒಂದು 18, 20, ಒಂದು 15, 17 ಕ್ವಿಂಟಲ್ ಒಳ್ಳೆ ಕಾಯಿ ಸಿಗ್ತವೆ, ಅಂದರೆ ರುದ್ರ ಬ್ಯಾಡಗಿದು, ಓಕೆನಾ? ಸೊ ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಿದ್ದ ಕಲರ್ ಕೂಡ ಆಲ್ರೆಡಿ ಶೇಡ್ ಆಗಿದೆ. ಅಂದರೆ ಕಲರು ಅಡಿಕೆ ಕಲರ್ ಬರೋಕೆ, ಅಂದರೆ ಒಣಗಿದ ತಕ್ಷಣ ಒಣಗಿದಂಗೆ ಒಣಗಿದಂಗೆ ನಮಗೆ ಅಡಿಕೆ ಕಲರ್ ಬಂದರೆ ನಮಗೆ ಮಾರಾಟ ಮಾಡ್ಬೇಕಾದ್ರೆ ರೇಟ್ ಚೆನ್ನಾಗಿ ಹೋಗ್ತವೆ. ಒಣಗಿಸ್ಬೇಕಾದ್ರೂ ಕೂಡ ಭಾಳ ಇಂಪಾರ್ಟೆಂಟು. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ, ಹೋದ ವರ್ಷ ಮಳೆ ಇದ್ದಿಲ್ಲ, ಈ ರೀತಿ ಸಿಚುವೇಶನ್ ಇದ್ದಿಲ್ಲ, ಗಿಡದಲ್ಲೇ ರಿಂಗ್ ಆಗಾಕ್ಬಿಟ್ಟಿದ್ವಿ. ಅದು ಅವಾಗಾದ್ರೆ ಕಾಯಿ ಗಿಡದಲ್ಲೇ ಅಡಿಕೆ ಕಲರ್ ಬಂದಾಗ ಹರಿದ್ರಿಗೂ ಭಾಳ ಚೆನ್ನಾಗಿ ಸಖತ್ ಟಾಪ್ ಕ್ವಾಲಿಟಿ ಅಂತ ಏನು ಕರಿತೀವಲ್ಲ, ಆ ಟಾಪ್ ಕ್ವಾಲಿಟಿ ಕಾಯಿ ಸಿಗ್ತಾವೆ. ಆವಾಗ ನಮಗೇನಾಗುತ್ತೆ, ಭಾಳ ರೇಟ್ ಸಿಗುತ್ತೆ. ಸೊ ಇಂಥ ಸಿಚುವೇಶನಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಸ್ವಲ್ಪ ಸ್ವಲ್ಪ ಹಣ್ಣುಗಾಯಿ ಅನ್ನಿಸ್ತಾ ಇದೆ. ಸೊ ಹರಿಬೇಕಾದ ಸಿಚುವೇಶನ್ ಬಂದೇ ಬಿಡುತ್ತೆ, ಅದೇ ಕಾರಣಕ್ಕೋಸ್ಕರ ಹರಿದಿದ್ವಿ. ಸೊ ಈಗ ಮತ್ತೆ ನಾವು ಯಾವ ರೀತಿ ಮತ್ತೆ ಒಂದು ಕಾಪ್ ಸೆಟ್ ಮಾಡ್ಬೇಕಂತೇಳಿ ಹಿಂದಿನ 2 ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನಾಳೆ ಕೂಡ ಇನ್ನೂ ಒಂದು ಮದ್ದು ಹೊಡಿಬೇಕು ಅಥವಾ ಏನು ಮಾಡ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದರೆ ಇನ್ನೂ ಇದರಷ್ಟು ಕಾಯಿ ಸಿಗೋಂಗೆ ನಾವು ಪ್ರಯತ್ನ ಮಾಡಬೇಕು ಇನ್ನೂ ಇರ್ತಕ್ಕಂಥ ಗಿಡದಲ್ಲಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ನನಗೆ ಗೊತ್ತಿರತಕ್ಕಂಥ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟಾಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.